ಎಸ್ ಜೆ ಎಂ ಮಹಾವಿದ್ಯಾಲಯದಲ್ಲಿ ಕನಕದಾಸ ಜಯಂತಿ ಆಚರಣೆ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಎಸ್ ಜೆ ಎಂ ಮಹಾವಿದ್ಯಾಲಯದಲ್ಲಿ ಭಕ್ತ ಕವಿ ಶ್ರೀ ಕನಕದಾಸರ ಜಯಂತಿಯನ್ನ ಭಾವಪೂರ್ಣವಾಗಿ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಪ್ರಾಚಾರ್ಯರಾದ ಡಾಕ್ಟರ್ ಕೆಜಿ ಚವ್ಹಾಣ್ ಅವರು ಮಾತನಾಡಿ, ಕನಕದಾಸರು ಸಮಾನತೆ ಮತ್ತು ಮಾನವೀಯತೆಯ ಪರಮೋನ್ನತ ಮೌಲ್ಯಗಳನ್ನು ಸಾರಿದ ಮಹಾನ್ ಕವಿ. ಅವರ ಜೀವನ ಮತ್ತು ಕಾವ್ಯ ಯುವಜನತೆಗೆ ನಿಜವಾದ ಪ್ರೇರಣೆ ಎಂದು ಹೇಳಿದ್ದಾರೆ. ಉಪನ್ಯಾಸಕರಾದ ಡಾಕ್ಟರ್ ಸದಾಶಿವ ನಾಯಕ್ ಅವರು ಮಾತನಾಡಿ, ಕನಕದಾಸರ ಭಕ್ತಿ ಕಾವ್ಯದಲ್ಲಿ ಅಡಗಿರುವ ಸಾಮಾಜಿಕ ಜಾಗೃತಿ ಇಂದಿಗೂ ಪ್ರಸ್ತುತವಾಗಿದೆ. ಅವರ ಕೃತಿಗಳು ಸಮಾಜದ ಏಕತೆಯನ್ನ ಬಲಪಡಿಸುತ್ತವೆ ಎಂದು ಹೇಳಿದ್ದಾರೆ. ಹಾಗೆ ಉಪನ್ಯಾಸಕರಾದ ಡಾಕ್ಟರ್ ಶಿವಕುಮಾರ್ ಕೆ ಅವರು ಮಾತನಾಡಿ, ಕನಕದಾಸರು ಕೇವಲ ಕವಿಯಲ್ಲ, ಅವರು ಚಿಂತಕರು ಮತ್ತು ಸಮಾಜ ಸುಧಾರಕರು. ಅವರ ನೂರಾರು ಕೀರ್ತನೆಗಳು ನಮ್ಮ ಸಂಸ್ಕೃತಿಯ ಅಮೂಲ್ಯ ಸಂಪತ್ತಾಗಿವೆ ಎಂದು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾದ ಯೋಗರಾಜ್, ರಘು ಜೆ, ರಾಜ ನಾಯಕ, ತಿಪ್ಪೇಸ್ವಾಮಿ, ಪ್ರಭುಸ್ವಾಮಿ, ಅತಿಥಿ ಉಪನ್ಯಾಸಕರು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ರು. Bureau report Pradeep H, N K S T V four, Tarikere.